Hello guys, welcome back to mychannel ಅಂತ ಹೇಳ್ತಾ ಇವತ್ತು ನಾವು ಮೈಸೂರಿನಿಂದ ಸ್ವಲ್ಪನೇ ಕಿಲೋಮೀಟರ್ ದೂರದಲ್ಲಿರುವಂತಹ GRSಗೆ ಬಂದಿದ್ದೇವೆ. ಅಮೌಂಟ್ 1100 ಏನೋ ಪೇ ಮಾಡಿ ಬಂದಿದ್ದೇವೆ. ನೋಡುವ ಯಾವ ರೀತಿಯಾಗಿ ನಾವು ಇವತ್ತು ಇಲ್ಲಿ ಈ ಪ್ಲೇಸನ್ನು ಕವರ್ ಮಾಡ್ತೇವೆ, ಹಾಗೆ ವೈಬ್ ಮಾಡ್ತೇವೆ ಅಂತ. ಬನ್ನಿ ಬನ್ನಿ ಬನ್ನಿ.
ಚೆನ್ನಾಗಿ ಹೇಳಿದ್ರಿ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಇದನ್ನು ತಗೊಂಡು ಎಲ್ಲಿ ಹೋಗ್ತಿದ್ದೇವೆ? ತಗೊಂಡು ಈಗ ಜಾರುವ. ಬನ್ನಿ ಬನ್ನಿ ಬನ್ನಿ. ಅಯ್ಯೋ ದೇವಾ.
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
GRS fantasy park. ಯಾ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಬೆಳ್ತಂಗಡಿ ಬೆಳ್ತಂಗಡಿ.
ಈಗ ನಾವು ಗುಹೆ ಒಳಗಿದ್ದೀವಿ ಗಾಯ್ಸ್. ಗುಹೆ ಒಳಗಿಂದ ಹೊರಗೆ ಬಂದ ಆಯ್ತು. ಈಗ ಗುಹೆ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನ ರಾವಣ ಕಂದ ರಾವಣ.
ಇತ್ತು ಎಂಡ್ ಆಗ್ತಾ ಬಂತು. ಆರಾಮಾಯ್ತು ಒಮ್ಮೆ. ಇವ್ರು ಎಷ್ಟು ದೊಡ್ಡ ಮಾರೆ, ಇದು ಗಣಪತಿ ವಿಸರ್ಜನೆ ಮಾಡಿದಾಗ ಆಯ್ತು. ಆಗಾಗ
ಇದು ಆರಾಮ್ ಬ್ರೋ.
ಇವರು ನಿಜವಾಗ್ಲೂ ಫುಲ್ ವೈಬ್ ಮಾಡಿದ್ದಾರೆ ಇವತ್ತು. ವರುಣಣ್ಣ ಟಾಪ್.
And and
ಮನುಷ್ಯ ಆಗ್ಲಿಲ್ಲ ಮಾರ್ರೆ.
ಜಾಲಿ ಜಾಲಿ ಜಾಲಿ. ಸೂಪರಾ ಸೂಪರಾ.
ಅಲ್ಲ ಮಾಡ್.
ಉಂಟು ಉಂಟು ಅವಳು ಫೋರ್ಡ್ ಹಾಕ್ಲು.
ಫೋನ್ ಅಂತ ಮಾರ್ರೆ.
ಸರಿ ಅಪ್ಪಣ ಮಾರ್ರೆ ಹೋ.
ಇದು ಸಿಂಪಲ್ ಅದಾ
ಅದ ಒಂದು ರೌಂಡ್ ಗೊತ್ತಾನ.
ಅದಾ? ಹಾಂ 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 ಹಾಂ. ಬನ್ನಿ ಗಾಯ್ಸ್, ಹೋಗಿ ಕೂತ್ಕೊಳ್ಳುವ. ನಿಧಾನವಾಗಿ ಹೋಗೋಣ ಬನ್ನಿರಿ ಬನ್ನಿರಿ, ನಿಧಾನವಾಗಿ ಹೋಗೋಣ ಹೋಗೋಣ ಬನ್ನಿ, ಅಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ? ಏನಪ್ಪ ಇದು ಗುಹೆ? ಫೋಟೋಕ್ಕೆ ಯಾವ ರೀತಿ ಫೋಟೋ ಕೊಟ್ರಿ ಈಗ?
ಫೋಟೋ
ಆ, ಏ.
ಬ್ರೋ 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 ಫಸ್ಟ್ ಟೈಮ್ ಹುಡುಗಿ ಫೋಟೋ ತೆಗ್ದದ್ದು.
ಚಂಡಿ ಚಂಡಿ. ಹಾ. ಅಲ್ಲ, ಇದು ಟಾಪ್ ಮಾರೆ, ಫಸ್ಟ್ ಟೈಮ್ ಅದು ನಿಜ. ನಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ಒಂದು ಹುಡುಗಿ ಕರ್ದು ಫೋಟೋ ತೆಗ್ದಿದ್ದಾಳೆ. ಅದು ನಾವೇ ಹೇಳಿದಲ್ಲ, ಕರ್ದು ಫೋಟೋ ತೆಗ್ದಿದ್ದಾರೆ. Thank you for that girl.
ಇದೆಂತ ಬ್ರೋ?
GRSನಲ್ಲಿ ಒಂದು ಲೇಡಿ ನಮ್ಮನ್ನು ಕರೆದು ಫೋಟೋ ತೆಗೆದರು. ಅಂದರೆ ಅವರು ಎಲ್ಲರದ್ದು ಸಹ ಫೋಟೋ ತೆಗಿತಿದ್ದರು. ಅದರ ಬಗ್ಗೆ ನಾವು ಇಲ್ಲಿ ಮಾತಾಡ್ತಾ ಇದ್ವಿ ಅಷ್ಟೇ.
ಈಗ ಇದರಲ್ಲಿ ಹೋಗುವ ಬನ್ನಿ. ಇದರಲ್ಲಿ 4 ಜನ ಹೋಗ್ಲಿಕ್ಕೆ ಅಂತ ನೋಡಿ. ಇದು ತುಂಬ ಇದೆ ಮಾತ್ರ.
ಉಂದ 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 ಅಂತ.
ನಾವು ಇಲ್ಲಿರುವಂಥ ಎಲ್ಲ ಗೇಮ್ಸನ್ನು ಕೂಡ ಆಡಿದ್ವಿ, ಬಟ್ ಅದರ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ.
ನೋಡಿ ಇಲ್ಲಿ ಮಳೆಯೇ ಇಲ್ಲ. ನಮ್ಮ ಊರಲ್ಲಿ ಎಷ್ಟು ಮಳೆ ಇದೆ ಅಂದರೆ, ಸುಳ್ಯದಲ್ಲಿ ಫುಲ್ ಮಳೆ. ಬಟ್ ಮೈಸೂರು ಹೇಗಿದೆ ಅಂದರೆ ಫುಲ್ ಬಿಸಿಲು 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 ನೋಡ್ತಾ ಇರ್ಬೋದು ನೀವು. ಅದಕ್ಕೆ ನಾವು ಬಂದಿರೋದು.
ನೆಟ್ಟ ನೆಟ್ಟ.
ಇದಕ್ಕೆ 45 ಕೆಜಿ.
ಹೇಗೆ ಹೇಗೆ ಜಾಲಿ?
ನೋಡ್ಬೋದು, ನಾವು GRS
ಯಾ, ಅಷ್ಟೇ ಗಾಯ್ಸ್, ನಾರ್ಮಲ್ ಎಲ್ಲ ಎಂತ ಹೆಸರು. ಮುಗೀತು. ಹೇಗಿತ್ತು? ಸೂಪರಾ?
ಕೂಡ ಬರ್ತಾವ.
ಹೌದಾ? ಹೇಗ ಸೂಪರ್ ಇದೆ, ಜಾಲಿ, ತೊಂದರೆ ಇಲ್ಲ. ಏ ಸುಹಾಸ್, ಎಂಜಾಯ್. ನೋಡಿ, ವೇವ್ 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 ಬರ್ತಾ ಇದೆ, ವೇವ್ ವೇವ್ ಫುಲ್ ಎಂಜಾಯ್ ಮಾಡ್ತಾ ಇದೆ. Totally super. Day ಹೇಗಿತ್ತು? ಸೂಪರ್ ಅಲ್ಲ?
Super
super. GRS super ಇತ್ತು. ಪಾಪ ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ಮೈಸೂರಿಗೆ ಬರುವಾಗ ಎಲ್ಲರೂ ವಿಸಿಟ್ ಮಾಡಿ,
ವಿಸಿಟ್ ಮಾಡಿ. ಬರುವಾಗ ಜನ ಹಾಕೊಂಡು ಬನ್ನಿ, ಇಬ್ಬಿಬ್ರು ಮೂರು ಮೂರು ಬರಬೇಡಿ.
ಜನ ಹಾಕೊಂಡು ಬನ್ನಿ ಟೋಟಲಿ. ಅದೇ ಬರಬೇಡಿ, ಯಾಕಂದರೆ ತುಂಬ ಜನ ಇದ್ದರೆ ಸೂಪರ್ ವೈಬ್.
4 ಜನ ಇದ್ದು ಸ್ವಲ್ಪ ಇದಾಯ್ತು, ಬಟ್ ಪರವಾಗಿಲ್ಲ.
ಹ್ಞೂ ಎಸ್ ಯಾ, ಸೈಡಲ್ಲಿ ಏನೋ ಸೈಡ್ ಬಿಸ್ನೆಸ್ ಏನಾರು ತೊಂದರೆ ಇಲ್ಲ.
ಏನೋ ಗೊತ್ತಾಗ್ತಿಲ್ಲ ಮಾತ್ರ ನಮಗೆ, ಏನೋ ಒಂದು ಸೈಡ್ ಬಿಸ್ನೆಸ್ ಏನೋ ಉಂಟು, ಅದು ನಮಗೆ ಬಿಟ್ಟು ನಮಗೆ
ಇಲ್ಲಿಗೆ ಇವತ್ತಿನ ವ್ಲಾಗನ್ನು ನಾವು ನಿಲ್ಲಿಸುವಲ್ಲ, ಸಾಕಲ್ಲ?
ಇವತ್ತಿಗೆ ಇನ್ನು ಇವತ್ತು ಇಲ್ಲಿದ್ದು GRS ಮುಗೀತು.
ಹಾಂ, ಇಲ್ಲಿದ್ದು ಮುಗಿಯಿತು. ಇನ್ನು ನಾವು ಹೊರಗೆ ಬಂದಾಯಿತು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡಾಗಿದೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye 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 bye, see you.